ಮಗ, ನೀನು ಬಂದ? ನಾನು ನಿಂಗೋಸ್ಕರ ಎಷ್ಟು ಕಾಯ್ತಾ ಇದ್ದೆ. ಅಲ್ಲ ಕಣೋ, ಒಂದು ಫೋನ್ ಮಾಡಬೇಕು ತಾನೇ, ಏನಾಯಿತು ಎತ್ತಾಯಿತು ಅಂತ. ಫೋನ್ ಕೂಡ ಮಾಡಿಲ್ಲ, ಏನೂ ಇಲ್ಲ. ನೀನು ಇಷ್ಟು ಬ್ಯುಸಿ ಆಗಿದ್ರೆ ಹೆಂಗೋ ಮಗ. ಬಸ್ ಸದ್ಯಕ್ಕೆ ಬಂದಲ್ಲೋ, ಎಷ್ಟು ನನ್ನ ಜೀವ ಬಂದಂಗೆ ಆಯಿತು ಮಗ. ಇವಾಗ ಗೀತಂಗೆ ನಾನು ಎಲ್ಲ ಸತ್ಯ ಹೇಳಲ್ಲ ಮಗ. ವೆಯ್ಟ್ ಮಾಡು ಮಗ, ಹೇಳೋಣ. ಅದಕ್ಕೇನಂತೆ, ಏನಾಯ್ತು ಇವಾಗ? ಏನಾದರೂ ಪ್ರಾಬ್ಲಮಾ? ಇವಾಗೇನು ಪ್ರಾಬ್ಲಮ್ ಇಲ್ಲ, ಹೇಳಿದ್ಮೇಲೆ ಅದು ಏನೇನಾಗುತ್ತೆ ಅಂತ ಗೊತ್ತಿಲ್ಲ ನನಗೆ. ಹಾಗಾಗಿ ಮಗ, ಫಸ್ಟ್ ಹೋಗಿ ಲಕ್ಷ್ಮಿಯವ್ರನ್ನ ಕರ್ಕೊಂಬಾರೋ. ಪಾಪ ಅವ್ರಿಗೆ ಏನು ಏನು ಎಷ್ಟು ಬೇಜಾರು ಮಾಡ್ಕೊಂಡಿರ್ತಾರೆ, ಏನು ಕತೆ. ಹೋಗೋ ಮಗ ಫಸ್ಟು. ಹಾಂ, ಅದಕ್ಕೋಸ್ಕರ ಅಂತಲೇ ನಾನು ಕೆಲಸ ಎಲ್ಲ ಬೇಗ ಬೇಗ ಮುಗಿಸ್ಕೊಂಡ್ಬಂದೆ. ಸರಿ, ಏನೋ ಮಗ, ಇಷ್ಟು ಸಿಂಪಲ್ ಡ್ರೆಸ್ ಹಾಕೊಂಡಿದ್ಯಾ ಈ ಥರ? ಇಲ್ಲ ಇಲ್ಲ, ಮೀಟಿಂಗ್ ಮುಗಿಸ್ಕೊಂಡು ಬಂದ, ಹಾಗಾಗಿ ಮನೇಲಿ ಗೀತಾ ಎಲ್ಲ ಇರ್ತಾಳೆ ಅಂತ ಹೇಳಿದ್ದಲ್ವಾ, ಸೊ ಅದಕ್ಕೆ ಈ ಥರ ಡ್ರೆಸ್ ಹಾಕೊಂಡ್ಬಂದೆ ಅಷ್ಟೆ. ಓ, ಅದು ನಿಜನೇ ಬಿಡು ಮಗ. ಸರಿ ಕಣೋ, ನನಗೆ ನೀನು ಬಂದಿದ್ದು ನಿಜ, ನೀನು ವಾರ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ, ನೋಡಿದ್ರೆ 2 ಡೇಸ್ಗೆ ಬಂದಿದ್ಯಾ. I am very happy ಕಣೋ. ಸರಿ ಮಗ, ಹೋಗು, ಊರಿಗೆ ಹೋಗ್ತಿದ್ಯಾ? ಇಲ್ಲ ನಾನು ಬರಲ್ಲ ಜೊತೆಲಿ? ನೋನೋ, ನೀನು ಯಾಕೆ ಬರ್ತೀಯಾ? ನೀನು ಇಲ್ಲೇ ಇರು, ಆಫೀಸ್ಗೆ ಹೋಗು. ನಾನು ಊರಿಗೆ ಹೋಗ್ಬಿಟ್ಟು ಗೀತಾ ಅವ್ರನ್ನ ಕರ್ಕೊಂಡು ಅವ್ರ ಅಪ್ಪ ಅಮ್ಮಗೆಲ್ಲ ಹೇಳಿ ಸ್ವಲ್ಪ ಬರೋದು ಲೇಟ್ ಆಗುತ್ತೆ, ಆಯಿತಾ? ಏ ಇರಲಿ ಕಣೋ, ಪರವಾಗಿಲ್ಲ, ಲೇಟಾಗಿ ಬಾ, ನೋ ಪ್ರಾಬ್ಲಮ್. ಸರಿ ಮಗ, ಆಯಿತು, ನಾನು ಆಫೀಸ್ಗೆ ಹೋಗ್ತೀನಿ, ಟೈಮ್ ಆಯಿತು. ಸರಿ ಕಣೋ, ಆಯಿತು, ನಾನು ಹೋಗ್ತೀನಿ.
ರಾಹುಲ್, ರಾಹುಲ್.
ಮಗ, ಗೀತಾ ಬಂದ್ಲು, ನಾನು ಹೋಗಿರ್ತೀನಿ ಕಣೋ, ಟೈಮ್ ಆಗುತ್ತೆ, ಬಾಯ್. ಸರಿ ಕಣೋ, ಆಯಿತು, ಹುಷಾರಾಗಿ ಹೋಗು. ಬಾಯ್, ಮನೆ ಕಡೆ ಹುಷಾರಾಗಿ ನೋಡ್ಕೋ, ಆಯಿತಾ? ಓಕೆ ಮಗ, ಓಕೆ.
ರಾಹುಲ್, ಎಲ್ಲಿದ್ದೀರಾ?
ಗೀತಾ, ಇಲ್ಲೇ ಇದ್ದೀನಿ ನೋಡು, ಬಾ ಇಲ್ಲಿ.
ರಾಹುಲ್, ಆಫೀಸ್ಗೆ ಹೊಂಟ್ಬಿಟ್ರಾ? ಟಿಫನ್ ಮಾಡಿದ್ರಾ? ಸಾರಿ, ನಾನು ಎದ್ದೊಳೋದು ಲೇಟ್ ಆಯಿತು.
It's okay baby, no problem. ನೀನು ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೋ, ಯಾರು ಕೇಳ್ತಾರೆ?
ಆದರೂ ಪಾಪ ನಿಮಗೋಸ್ಕರ ಟಿಫನ್ ಎಲ್ಲ ಮಾಡಬೇಕು ಅಂತ ಇದ್ದೆ, ಆದರೆ ಎದ್ದೊಳಕ್ಕೆ ಆಗಿಲ್ಲ ರಾಹುಲ್.
ಪರವಾಗಿಲ್ಲ ಗೀತಾ, it's okay ಅಂತ ಹೇಳ್ತಾ ಇದ್ದೀನಲ್ಲ, ನಾನು ಟಿಫನ್ ತಿಂದೆ. ಸರಿ ಗೀತಾ, ನಾನು ಆಫೀಸ್ಗೆ ಹೋಗ್ಲಾ? ಟೈಮ್ ಆಯಿತು.
ಸರಿ ಆಯಿತು, ಹುಷಾರಾಗಿ ಹೋಗಿ ಬನ್ನಿ. ಯಾರ ಕೈಲೋ ಮಾತಾಡ್ತಿದ್ರಿ ಅಲ್ವಾ, ಯಾರು?
ಅದು ಯಾರೋ ಯಾರೋ ಕಂಪ್ನಿಯವರು. ಸರಿ ಗೀತಾ, ನಾನು ಲೇಟ್ ಆಗುತ್ತೆ, ಹೋಗ್ಲಾ?
ರಾಹುಲ್, ಒಂದು ನಿಮಿಷ, ಏನು ಗೊತ್ತಾ?
ಹಾಂ ಗೀತಾ, ಹೇಳು, ಏನಾಯಿತು?
ಅವಳು ಏನೂ ಇಲ್ಲ, ಅವಳು ಯಾವಳು ಕೆಲ್ಸದವಳಿದ್ದಾಳಲ್ವಾ ರೀಟಾ ಅಂತ, ಅವಳ ಬಗ್ಗೆ ನಿಮಗೆ ನೈಟೇ ಹೇಳಿದ್ದೀನಿ. ಅಂದ್ರೂ ನೀವಿನ್ನ ತಲೆನೇ ಕೆಡ್ಸ್ಕೊಂಡಿಲ್ಲ. ಅವಳನ್ನ ಫಸ್ಟು ಕೆಲಸದಿಂದ ತೆಗ್ದಾಕಲ್ವಾ ನೀವು ಹೇಳಿ?
ಅದು ಗೀತಾ, ಅದ್ರ ಬಗ್ಗೆ ಆಮೇಲೆ ತಲೆ ಕೆಡಿಸ್ಕೊಳ್ಳೋಣ. ಇವತ್ತು ನಮ್ಮ ಮನೆಗೆ ಒಬ್ಬರು ನಿನಗೆ ಗೊತ್ತಿರೋ ಗೆಸ್ಟ್ ಬರ್ತಾ ಇದ್ದಾರೆ ಗೀತಾ.
ಹೌದಾ?
ಹಾಂ ಗೀತಾ.
ನನಗೆ ಗೊತ್ತಿರೋರು ಯಾರು?
ಸರ್ಪ್ರೈಸ್. ನಾನು ಇವಾಗಲೇ ಹೇಳಿದ್ರೆ ಅದು ಸರ್ಪ್ರೈಸ್ ಕೊಟ್ಟಂಗೆ ಆಗುತ್ತಾ ಹೇಳು. ಅದಾದಮೇಲೆ ಇನ್ನೂ ಒಂದು ನಿಜ ಹೇಳಬೇಕು ಗೀತಾ ನಿನಗೆ, ಅದನ್ನು ನಾನು ಅವರೆಲ್ಲ ಬಂದಮೇಲೆ ಹೇಳ್ತೀನಿ, ಓಕೆ?
ನಿಜನಾ? ಏನ್ ರಾಹುಲ್ ಅದು? ಹೇಳಿ ಇವಾಗ್ಲೇನೆ, ನಂಗೆ ಕ್ಯೂರಿಯಾಸಿಟಿ ತಡ್ಕೊಳಕ್ಕಾಗಲ್ಲ. ಇದೇನು ನೀವು ಈ ಥರ ಹೇಳ್ಬಿಟ್ಟು ಹೋಗ್ತಾ ಇದ್ದೀರಾ?
ನಾನು ಹೇಳಿದ್ನಲ್ಲ ಸರ್ಪ್ರೈಸ್ ಅಂತ, ವೆಯ್ಟ್ ಮಾಡು.
ರಾಹುಲ್.
ವೆಯ್ಟ್ ಮಾಡು ಡಾರ್ಲಿಂಗ್. ಮತ್ತು ನೀನು ಇವತ್ತು ತುಂಬ ಚೆನ್ನಾಗಿ ಕಾಣ್ತಾ ಇದೆಯಾ ಸೀರೆಯಲ್ಲಿ.
ಹೌದಾ Rahul? Thank you so much. ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ?
ಹೌದು, ನನ್ನ ವೈಫ್ ಅಂದ್ರೇನು ಕಮ್ಮಿನ ಹೇಳು? ಗೊಂಬೆ ಥರ ಕಾಣಿಸ್ತಾ ಇದೆಯಾ. ಸರಿ ಗೀತಾ, ಬಾಯ್, ಟೈಮ್ ಆಯಿತು. Love you.
Okay Rahul, bye. Love you too. Bye Rahul.
Bye Geetha.
ಅದೇನು ಅಂತ ಹೇಳಕ್ಕೆ ಅವನಿಗೆ. ಥೂ, ನನಗೆ ಗೊತ್ತಿರೋ ಅಂತ ಗೆಸ್ಟ್ ಯಾರು ಬರ್ತಾ ಇದ್ದಾರೆ? ಯಾರಿರ್ಬೋದು? ಮೇ ಬಿ ಅಪ್ಪ ಅಮ್ಮ ಇರಬೇಕು. ಅದೇನಾರು ಆಗಲಿ, ಮಮ್ಮಿಗೊಂದು ಕಾಲ್ ಮಾಡೋಣ. ಅದಕ್ಕೂ ಮುಂಚೆ ಕೆಲ್ಸದವ್ಳನ್ನ ಸ್ವಲ್ಪ ವಿಚಾರಿಸ್ಕೋಬೇಕು. ಏಯ್ ರೀಟಾನೋ ಟೀನಾನೋ, ಬಾರೇ ಇಲ್ಲಿ. ಓ ದೇವ್ರೇ, ಯಾಕೆ ಇವಳು ಈ ಥರ ಟಾರ್ಚರ್ ಕೊಡ್ತಾ ಇದ್ದಾಳೆ? ಬಂದು ಒಂದಿನಕ್ಕೇನೆ ನನಗೆ ಅಯ್ಯೋ ಅನ್ಸ್ಬಿಟ್ಟಿದ್ದಾಳಲ್ಲ. ನಮ್ಮ ರಾಹುಲ್ ಸರ್ ಯಾಕಿಂತ ಡಿಸಿಷನ್ ಮಾಡಿದ್ದಾರೆ? ಇನ್ಯಾವ ಹುಡುಗಿನೂ ಸಿಕ್ಲಿಲ್ವಾ? ನಾನು ಕರ್ದೆ ಎಷ್ಟೊತ್ತಾಯ್ತು, ಎಷ್ಟೊತ್ತು ಮಾಡ್ತಾಳೆ ಬರಕ್ಕೆ ಇವಳು? ಇಡಿಯಟ್, ಬರ್ಲಿ, ಅವಳಿಗೆ ಮಾಡ್ತೀನಿ ಇವತ್ತು. ಗುಡ್ ಮಾರ್ನಿಂಗ್ ಮೇಡಮ್, ಕರೆದ್ರಾ? ಏನಾದರೂ ಬೇಕಾಗಿತ್ತಾ? ಏನು, ಏನಾದರೂ ಬೇಕಾಗಿತ್ತಾ ಅಂತ ಕೇಳ್ತಾ ಇದೀಯಾ? ಎಷ್ಟು ದಿಮಾಕ್ ನಿಂಗೆ! ನಾನು ಕೇಳಿದ್ನ ತಂದು ಕೊಡ್ಬೇಕು ನೀನು, ಗೊತ್ತಾಯ್ತಾ? ಮೇಡಮ್, ನಾನು ಅದೇ ಹೇಳಿದ್ದು, ಏನಾದರೂ ಬೇಕಾ ಅಂತ ಕೇಳಿದ್ನಪ್ಪ. ಸರಿ ಮೇಡಮ್, ಹೇಳಿ, ಏನಾಗಬೇಕಾಗಿತ್ತು? ಏನಾದರೂ ಏನೇನು ಮಾಡಿಸ್ಬೇಕು ಮೇಡಮ್ ಇವತ್ತು ಟಿಫನ್ಗೆ? ಏಯ್, ನೀನು ಟಿಫನ್ ಮಾಡಿಸೋದು ಬೇಕಾಗಿಲ್ಲ. ನೀನು ಅವ್ರಿಗೆ ಹೇಳಿ ಅವಳು ಮಾಡಿಸೋದು, ಇದು ನಿನ್ನ ಕೆಲಸನಾ? ಹಾಂ, ಒಳ್ಳೆ ಸ್ಟುಪಿಡ್ ಥರ ಮಾತಾಡ್ತೀಯಲ್ಲ. ನೋಡು, ಈ ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಆಮೇಲೆ ಪಾತ್ರೆ ಏನಿದೆ ಎಲ್ಲ ವಾಶ್ ಮಾಡಬೇಕು, ಅದೆಲ್ಲ ನಿನ್ನ ಕೆಲಸ, ಓಕೆ? ಮೇಡಮ್, ನಾನು ಪಾತ್ರೆ ತೊಳಿಬೇಕಾ? ನಾನು ಕ್ಲೀನ್ ಮಾಡಿಸ್ತೀನಿ ಮೇಡಮ್ ಬೇರೆಯವ್ರ ಕೈಲಿ. ನಾನೇ ಮಾಡಬೇಕು ಅಂದರೆ ಹೆಂಗಾಗುತ್ತೆ? ಎಷ್ಟು ದಿಮಾಗ್ ತೋರಿಸ್ತಾ ಇರೋದು! ನಿನ್ನೆ ಏನಂದೆ ನೀನು? ನನ್ನನ್ನ ಮನೆ ಬಿಟ್ಟು ಆಚೆ ಹೋಗು ಅಂತ ಹೇಳ್ತೀಯಾ? ನರ್ಕ ಏನು ಅಂತ ಇವಾಗ ತೋರಿಸ್ತೀನಿ ಕಣೆ ನಿಂಗೆ. ನೀಟಾಗಿ ಇಡೀ ಮನೆ ಕ್ಲೀನ್ ಆಗಬೇಕು, ಅದು ನಿನ್ನ ಕೈಯಲ್ಲೇ. ಅದು ಮಾಪ್ ಎಲ್ಲ ಯೂಸ್ ಮಾಡಂಗಿಲ್ಲ, ಬಟ್ಟೆ ತಗೊಂಡು ನೀಟಾಗಿ ಒರೆಸ್ಬೇಕು, ಗೊತ್ತಾಯ್ತು ತಾನೇ ಹೇಳಿದ್ದು? ಅಲ್ಲ ಮೇಡಮ್, ಅದು ಓ, ನಾನು ಹೇಳಿದ್ ಮಾಡು ಅಷ್ಟೇ. ಈ ಮನೆ ಮಹಾರಾಣಿ ನಾನು, ರಾಹುಲ್ ವೈಫ್ ನಾನು. ನಾನು ಹೇಳ್ದಂಗೆ ಕೇಳಬೇಕು ಕೆಲ್ಸದವರೆಲ್ಲ. ಏನು ರಾಹುಲ್ ಅವರು ಫ್ರೀಯಾಗಿ ಬಿಡ್ತಾರೆ ಅಂತ ಹೆಂಗ್ ಬೇಕೋ ಹಂಗೆ ಮಾತಾಡ್ಸ್ಬೋದು ಎಲ್ಲಾರ್ನೂ, ಹೆಂಗ್ ಬೇಕೋ ಹಂಗೆ ರಾಜರ ಥರ ಮೆರಿಬೋದು ಅಂದ್ಕೊಂಡಿದ್ದೀರಾ? ಇನ್ಮೇಲೆ ಅದು ಹೆಂಗ್ ಮೆರಿತೀರಾ ನಾನು ನೋಡ್ತೀನಿ. ತುಂಬ ದುರಂಕಾರ ಅಲ್ವಾ ನಿಮ್ಮಂಥ ಕೆಲ್ಸದವ್ರಿಗೆಲ್ಲ? ಥೂ, ಅದೇನು ದರಿದ್ರದವರು ನೀವೆಲ್ಲ, ಛೀ, ಹೋಗು.
ಏನು ಈ ಥರ ಮಾತಾಡ್ತಾ ಇದ್ದೀರಾ? ನೋಡಿ, ನಾವೇನು ಫ್ರೀಯಾಗಿ ಕೆಲಸ ಮಾಡ್ತಾ ಇಲ್ಲ. ನಮಗೆ ಸರ್ ಸಂಬಳ ಕೊಡ್ತಾರೆ, ಹಾಗಾಗಿ ಮಾಡ್ತಿದ್ದೀವಿ. ಆ್ಯಂಡ್ ಸರ್ ನಮ್ಮನ್ನ ಯಾವತ್ತೂ ಈ ರೀತಿ ಎಲ್ಲ ನಡ್ಸ್ಕೊಂಡಿಲ್ಲ. ಅವ್ರ ಅಕ್ಕ ತಂಗಿದಂಗೆ ನೋಡಿದ್ದಾರೆ ಎಲ್ಲಾರ್ನೂ. ಅವ್ರ ಫ್ಯಾಮಿಲಿ ಥರ ನೋಡ್ತಾರೆ ಕೆಲಸದವ್ರನ್ನ. ಅವ್ರು ಯಾವತ್ತೂ ಕೆಲಸದವ್ರು ಅಂತ ನೋಡೋದೇ ಇಲ್ಲ. ಅಂಥದ್ರಲ್ಲಿ ನೀವೇನು ಮೇಡಮ್ ಈ ಥರ ನಡ್ಸ್ಕೊಂತೀರಾ? ನಂಗೆ ತುಂಬ ಬೇಜಾರಾಗ್ತಿದೆ. ಎಕ್ಸ್ಟ್ರಾ ಗಿಷ್ಟ ನನ್ನ ಹತ್ರ ಮಾತಾಡಿದ್ರೆ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಏನೇ ಅನ್ಕೊಂಡಿದ್ದೆ ಗೀತನ? ನೋಡು, ನಾನು ಹೇಳಿದ ಕೆಲಸ ಮಾಡ್ಕೊಂಡು ಬಿದ್ದಿರಬೇಕು ನಾಯಿಗಳ ಥರ. ಅದನ್ನ ಬಿಟ್ಟು ನನಗೆ ರಿಟರ್ನ್ ಮಾತಾಡೋಕೆ ಬಂದರೆ ನಿಮ್ಮೆಲ್ಲ ಕೆಲಸದವ್ರನ್ನೂ ಕಿತ್ತು ಬಿಸಾಕ್ಬಿಡ್ತೀನಿ. ನಿನ್ನೊಬ್ಳಿಂದ ಬೇರೆಯವ್ರ ಕೆಲಸನೂ ಹೋಗುತ್ತೆ. ಅದು ಓಕೆನಾ ನಿಂಗೆ? ಸಾರಿ ಮೇಡಮ್, ಪ್ಲೀಸ್ ಆ ಥರ ಎಲ್ಲ ಮಾಡಬೇಡಿ. ನನ್ನಿಂದ ಬೇರೆಯವ್ರಿಗೆಲ್ಲ ಕೆಲಸ ಕಿತ್ಕೊಳ್ಳೋದು ಅದ್ ಸರಿ ಹೋಗಲ್ಲ. ಸಾರಿ ಮೇಡಮ್, ನೀವೇನು ಹೇಳಿದ್ರು ಅದನ್ನೆಲ್ಲ ನಾನು ಮಾಡ್ತೀನಿ ಬಿಡಿ ಮೇಡಮ್. ಮತ್ತೆ ಏನು ನಿಂತ್ಕೊಂಡು ನೋಡ್ತಾ ಇದೀಯಾ? ಹೋಗೆ. ರಾಹುಲ್ ಎಷ್ಟು ಸದ್ರ ಕೊಟ್ಟಿದ್ದಾರೆ ಇವ್ರಿಗೆಲ್ಲ. ಅವರು ಫಸ್ಟ್ ವಿಚಾರಿಸ್ಕೋಬೇಕು. ಈ ಮನೆ ಉಸ್ತುವಾರಿ ಎಲ್ಲ ನಾನು ಕೈಗೆ ತಗೋಬೇಕು. ಅವಾಗಲೇ ಎಲ್ಲ ಸರಿ ಹೋಗೋದು. ಇಲ್ಲಾಂದ್ರೆ ಎಷ್ಟು ಮೆರೀತಾರೆ ಇವರು. ಛೀ, ಏನು ಇವಳು ಈ ಥರ ಆಡ್ತಾಳಲ್ಲ? ಇವಳು ನಿಜವಾಗ್ಲೂ ರಾಹುಲ್ ವೈಫಾ? ರಾಹುಲ್ಗೆ ಏನಾಯ್ತು? ತಲೆ ಕೆಟ್ಟೋಗಿದ್ಯಾ? ರಾಹುಲ್ ಸರ್ ಈ ಥರ ಹುಡುಗಿನ ಮದುವೆ ಆಗಿ ಬಂದಿದ್ದಾರಲ್ಲ. ಮೈ ಗಾಡ್! ಅಲ್ಲ, ಈ ಸುಭಾಷ ಎಲ್ಲೂ ಹಾಳಾಗಿ ಹೋಗಿದ್ದಾನೋ ಗೊತ್ತಿಲ್ವಲ್ಲ. ಎಲ್ಲೂ ಕೈಗೆ ಸಿಗ್ತಿಲ್ಲ ಮಾರಾಯ. ಅಯ್ಯೋ ದೇವ್ರೆ! ಈ ಸುಭಾಷನ್ ಗೊತ್ತಿರುತ್ತೆ ರಾಹುಲ್ ಸರ್ ಯಾರನ್ನ ಮದುವೆ ಆದ್ರು ಏನು ಎತ್ತ ಅಂತ. ಆದ್ರೂ ಈ ತರ ಹುಡುಗಿನ ಹುಡುಕಿ ಮದುವೆ ಆದ್ರ ಸರ್ರು? ನನಗಂತೂ ಏನೂ ಅರ್ಥ ಆಗ್ತಾ ಇಲ್ಲ. ರಾಹುಲ್ ಸರ್ ಬಂದ್ಮೇಲೆ ಎಲ್ಲ ಗೊತ್ತಾಗೋದು. ಲೇ, ಏನ್ ನಿಂತ್ಕೊಂಡು ಅಷ್ಟೊಂದು ಮಾತಾಡ್ತಾ ಇದೀಯಾ? ಹೋದ್ರೆ ಸರಿ. ಏನದು ಗುಸು ಗುಸು ಪಿಸು ಪಿಸು? ಮೇಡಮ್, ಹೋಗ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಹಚ್ಕೊಂಡ್ಬಿಡ್ತಾರೆ ಕೆಲ್ಸದವರು. ಈ ಹಾಳಾದವಳಿಂದ ಮಮ್ಮಿ ಫೋನ್ ಮಾಡೋದೇ ಮರ್ತೋಯ್ತಲ್ಲ. ಮಮ್ಮಿಗೆ ಮೊದಲು ಮಾತಾಡಬೇಕು, ಅದೇನು ಎತ್ತ ಹಾಳಾದ ಲಕ್ಷ್ಮಿ ಏನು ಮಾಡ್ತಾಳೆ ಅಂತ. ಆಮೇಲೆ ಸುಭಾಷ್ ಹೋಗಿ ಕರ್ಕೊಂಬಂದ್ಬಿಟ್ರೆ, ಓ ಮೈ ಗಾಡ್! ಮಾಡ್ತೀನಿ ಇವಾಗ. ಹಲೋ ಮಮ್ಮಿ, ನಾನು. ಗೊತ್ತಾಯ್ತು, ಹೇಳವ. ಏನ್ ಮಾಡ್ತಿದ್ದೀವ? ಓದಾಕಿಂದ ಒಂದು ಫೋನ್ ಮಾಡಕ್ಕಾಯ್ತಿಲ್ವ? ಇವಾಗ ಮಾಡಿದ್ದಿ? ಮಮ್ಮಿ, ಫೋನ್ ಮಾಡಕ್ಕೆ ಎಲ್ಲಿ ಪುರ್ಸೊತ್ತು ನನ್ಗೆ? ಇವಾಗ ಎಚ್ಚರಿಕೆ ಆದಂಗೆ ಆಗೈತೆ ಕಣ್ ಮಮ್ಮಿ. ಏ, ಏನಾಯ್ತು ಮಗ? ಎಲ್ಲ ಹುಷಾರಾಗದೆ ತಾನೇ? ಏನಾರ ಹೆಚ್ಚು ಕಮ್ಮಿ ಆಯ್ತಾ? ಆ ರಾಹುಲಪ್ಪ ಏನಾಯ್ತು? ರಾಹುಲಪ್ಪ ಎಲ್ಲಿ? ಮಮ್ಮಿ, ಮಮ್ಮಿ, ತಲೆ ಕೆಡ್ಸ್ಕೊಬೇಡ, ಏನೂ ಆಗಿಲ್ಲ. ಏನೂ ಇಲ್ಲ ಕಣ್ ಮಮ್ಮಿ. ಮನೆ ಮಾತ್ರ ಮಮ್ಮಿ ಏನ್ ಸೂಪರ್ ಆಗೈತೆ ಗೊತ್ತಾ ಮಮ್ಮಿ? ನಾವು ಅನ್ಕೊಂಡಿದ್ಕಿಂತ ಸಖತ್ತಾಗೈತೆ ರಾಹುಲ್ ಮನೆ. ನಂಗಂತೂ ಮಮ್ಮಿ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು ಕಣ್ ಮಮ್ಮಿ. ಅಲ್ಲೇ ಒಂದ್ 2 ನಿಮಿಷ ನಿಂತು ಬಿಟ್ಟಿದ್ದೆ ನೋಡ್ಕೊಂಡು ಮನೆನೇ.
ಆ, ಹೌದೇನೆ ಮಗ? ಅಂತ ಚೆನ್ನಾಗಿ ಕಟ್ಕೊಂಡವನ ಮನೆಯ ಕಣ್ಮಮ್ಮಿ. ರಾಹುಲ್ ಏನ್ ಕಮ್ಮಿ ಶ್ರೀಮಂತನೇ? ಎಷ್ಟು ದೊಡ್ಡ ಶ್ರೀಮಂತ ಕಣ್ಮಮ್ಮಿ ಇವನಂತುವ. ಮನೆಗೆ ಎಷ್ಟು ಜನ ಕೆಲ್ಸದವ್ರು ಅವರೇ ಗೊತ್ತೇನ್ ಮಮ್ಮಿ? ಮಮ್ಮಿ, ನಂಗಂತುವ ಸ್ವರ್ಗನೇ ಬಂದಂಗೆ ಅನ್ಸ್ತೈತೆ ಕಣ್ಮಮ್ಮಿ. ಮಮ್ಮಿ, ನಿನ್ನೂ ಒಂದ್ ದಿವಸ ಇಲ್ಲಿ ಕರ್ಕೊಂಬರ್ಬೇಕು. ಕರ್ಕೊಂಬರ್ತೀನಿ ಕಣ್ಮಮ್ಮಿ. ಅಪ್ಪ ಇನ್ನು ನೀನುವ ಬನ್ನಿ ಆದಷ್ಟು ಬೇಗ. ಬತ್ತಿ ಬಿಡ್ ಮಗ, ನೀನು ಹೇಳಿದ ಮೇಕೆ ಎಷ್ಟೊತ್ತಿಗೆ ಓದ್ತೀವೋ ಅನ್ಸ್ತಾ ಇದೆ. ನಿಮ್ಮ ಅಪ್ಪ ಹಿಂಗೆಲ್ಲ ಹೇಳ್ತೀನಿ, ಬತ್ತಿ ಬಿಡು. ಒಟ್ನಲ್ಲಿ ಎಲ್ಲ ಚೆನ್ನಾಗದೆ ತಾನೇ? ಹುಷಾರಾಗಿದ್ದಿ ತಾನೇ? ಓ ಮಮ್ಮಿ, ಕೇಳ್ತ್ಯಾ? ಮಹಾರಾಣಿಗಿಂತ ಹೆಚ್ಚಾಗಿದ್ದೀನಿ ಕಣ್ ಮಮ್ಮಿ. ಮಮ್ಮಿ, ಏನ್ ಮಮ್ಮಿ ನನ್ನ ಅದೃಷ್ಟ, ನನಗೆ ಇಂಥ ಮನೆ, ಇಂಥ ಗಂಡ, ಇಂಥ ದೊಡ್ಡ ಆಸ್ತಿ ಸಿಗುತ್ತೆ ಅಂತ ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ವಲ್ ಮಮ್ಮಿ. ಮುಚ್ಚು ಬಾಯ, ಅದ್ಯಾಕೆ ಮಾತಾಡಿಯೇ? ನಾನು ಅದೆಷ್ಟು ದೇವ್ರಿಗೆ ಹರಕೆ ಹೊತ್ತಿಲ್ಲ. ಅದೆಷ್ಟು ದೇವ್ರಿಗೆ ನಾನು ನನ್ನ ಮಗಳನ್ನ ಚೆನ್ನಾಗಿರಪ್ಪ ಅಂತ ಕೇಳ್ಕೊಂಡಿಲ್ಲ. ನನ್ನ ಹರಕೆ, ನನ್ನ ಪೂಜೆ ಫಲ ಎಲ್ಲ ಇವಾಗ ಸಿಗ್ತೈತೆ ಕಣ್ಮವ. ನೀನು ಚೆನ್ನಾಗಿರ್ಬೇಕು ಅಂತ ನಾನು ಅದೆಷ್ಟು ಏನೇನೆಲ್ಲ ಮಾಡಿಲ್ಲ ನಾನು ಮಗ. ಏನೋ ನನ್ನ ಮಗಳು ಚೆನ್ನಾಗಿದ್ರೆ ಅಷ್ಟೇ ಸಾಕು ನನಗೆ. ಮಮ್ಮಿ, ತಲೆ ಕೆಡ್ಸ್ಕೊಬೇಡ, ನಾನು ಸೂಪರ್ ಆಗಿದ್ದೀನಿ. ಮಮ್ಮಿ, ನೀನು ಇಲ್ಲಿಗೆ ಬಾರ್ ಮಮ್ಮಿ. ನಿಮ್ಮ ಅಪ್ಪಯ್ಯ ಮುಂಡೆ ಮಗ ಹೆಂಗಾಡ್ತಂಗ ಗೊತ್ತಾ? ಒಂದಿನ ನೋಡ್ಕೊ ಬರಕ ಅಂದ್ರೇನೆ ಉರ್ಕತಾನೆ. ಇನ್ನು ಅಲ್ಲೇ ಹೋಗಿರೋದು ಅಂದ್ರೆ ಸುಮ್ಮನೆ ಬಿಡ್ತಾನೆ ನಿಮ್ಮ ಅಪ್ಪಯ್ಯ? ಕುತ್ಕ, ಏನ್ ಬೇಡ ಮಗ, ಯಾವಾಗನ ಬರೋಣ. ಇವಾಗ ಬಂದು ನೋಡ್ಕೊ ಬರ್ತೀವಿ ಒಂದು 2 ದಿವಸ ಆದ್ಮೇಕೆ, ಆಯ್ತಾ? ಅಡ್ರೆಸ್ಸು ಪಡ್ರೆಸ್ಸು ಎಲ್ಲ ಕರೆಕ್ಟಾಗಿ ಕೊಟ್ಬಿಡು. ಓ ಸರಿಯಾ? ಈ ಕಾರ್ ಕಳಿಸ್ತೀನಿ ಸುಮ್ಕಿರು, ಯಾಕೆ ತಲೆ ಕೆಡ್ಸ್ಕೊತ್ಯಾ? ಇಷ್ಟು ದೊಡ್ಡ ಮನೇಲಿ ರಾಹುಲ್ಗೆ ಒಂದು ಕಾರ್ ಕಳಿಸಿ ನಮ್ಮ ಅಪ್ಪ ಅಮ್ಮ ಕರ್ಕೋಬೇಕೆಂದ್ರೇನೆ ಕಳಿಸ್ತಾರೆ, ಆಯ್ತೇನ್ ಮಮ್ಮಿ? ಮಮ್ಮಿ, ಏನ್ ಗೊತ್ತಾ? ಆ ಲಕ್ಷ್ಮಿ ಹೆಂಗೋಳ್ ಕಣ್ ಮಮ್ಮಿ, ಅವಳನ್ನ ಕಳಿಸ್ಲೇಬೇಡ ಕಣ್ ಮಮ್ಮಿ. ಆಮೇಲೆ ಅವಳುವ ಈ ಮನೆ, ಅವಳು ಈ ಮನೆ ನೋಡೋದೇ ನಂಗೆ ಇಷ್ಟ ಇಲ್ಲ. ಇದು ನನ್ನ ಮನೆ ಕಣ್ ಮಮ್ಮಿ. ಆ ಹಾಳಾದ ದರಿದ್ರದವಳು ಬರ್ಲೇಬಾರ್ದು ಇಲ್ಲಿಗೆ. ಓ, ಆ ದರಿದ್ರ ಅಲ್ಲಿಗೆ ಯಾಕೆ ಬರ್ತದೆ? ಅವಳ ಬಗ್ಗೆ ತಲೆಗೆಡ್ಸ್ಕೊಬೇಡ. ಅವಳಿಗೆ ಇಕ್ಕಿಲ್ಲ ಪಿಟ್ಟಿಂಗ ಸಾಲ ಪಾಲ ಅಂತ ಹೇಳ್ಬಿಟ್ಟು ಇಲ್ಲೇ ಉಳಿಸ್ಕೊತೀನಿ, ಸುಮ್ ಕೂತ್ಕ. ಆಮೇಲೆ ಆ ಸುಭಾಸ ಇವಳು ಇಲ್ಲಿರೋದಕ್ಕೆ ಅವನು ಬಂದು ಇಲ್ಲೇ ಇರ್ತಾನೆ. ಇಬ್ರು ನಮ್ಮ ಮನೆ ಕೆಲಸ ಮಾಡ್ಕೊಂಡು ಬಿದ್ದಿರ್ತಾರೆ. ಯಾಕೆ ತಲೆಗೆಡ್ಸ್ಕೊತಿ? ತಲೆ ಕೆಡ್ಸ್ಕೊಬೇಡ ಮಗ. ನಿಧ ನೀನು ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿರು ಮಗಳೇ, ಆಯ್ತಾ? ಅಪ್ಪ ಇನ್ನು ನಾನು ಬಂದು ಯಾವಾಗನ ನೋಡ್ಕೊಂಬರ್ತೀವಿ, ಆಯ್ತಾ? ಸರಿ ಮಮ್ಮಿ, ಆಯ್ತು. ಮಡ್ಗನ ಮತ್ತೆ ಮಮ್ಮಿ? ಮಡ್ಗು ಮಡ್ಗು ಮಗ, ಇದ್ರ ಕತ್ರಸಕ್ಕೆ ಬರಕ್ಕಿಲ್ಲ ನಂಗೆ, ನೀನೇ ಕತ್ತರಿಸ್ಬಿಡು. ಹ್ಮ್, ಕುಯ್ಕೋ, ಕಟ್ ಮಾಡ್ಬಿಡು. ಮಮ್ಮಿ, ಆಯ್ತು. ಏನು ಬರೋ ಮತ್ತೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿಯುವುದು.